ನಮಸ್ತೆ ಬಂಧುಗಳೇ, welcome to VasuJaya Malnad cooking ಚಾನಲ್ಲಿಗೆ. ಬನ್ನಿ, ಇವತ್ತೊಂದು ಬೆಳಗಿನ ತಿಂಡಿಗೆ ನೀರು ದೋಸೆ ಮಾಡೋದು ಹೇಳ್ಕೊಡ್ತಾ ಇದ್ದೀನಿ ನೋಡಿ. ನಾನು 2 ಕಪ್ಪು ಅಕ್ಕಿ ತಗೊಂಡಿದ್ದೀನಿ. ಅಕ್ಕಿ ಹಾಕ ತೋರಿಸಿದ್ದೀನಿ ಇಲ್ಲಿ. ಹಾಗೆ ಒಂದು 20 ಕಾಳು, 20 ಕಾಳು ಹಾಕಿದ್ದೀನಿ. ಏನು ಅಂದರೆ ಮೆಂತೆ ಹಾಕಿದ್ದೀನಿ. ಯಾಕೆ ಮೆಂತೆ ಹಾಕಿದ್ದೀನಿ ಅನ್ನೋದನ್ನು ನಾನು ಮುಂದೆ ಹೇಳ್ತೀನಿ ನಿಮಗೆ, ಫುಲ್ ವಿಡಿಯೋ ನೋಡಿ. ಎಂಥ ಬರ್ದೆಗಿದ್ದವರು ದೋಸೆ, ಈ ನೀರು ದೋಸೆ ಮಾಡ್ಕೊಂಡು ತಿನ್ಬೋದು. ಕೆಲವರಿಗೆ ನೀರು ದೋಸೆ ಮಾಡ್ಲಿಕ್ಕೆ ಬರಲ್ಲ, ಎದ್ದೇಳಲ್ಲ, ಹಂಚಿಂದ ಎದ್ದೇಳಲ್ಲ ನಮಗೆ, ನಾವು ಮಾಡಿದರೆ ಇಲ್ಲ ಗಟ್ಟಿ ಆಗುತ್ತೆ ಅಂತೆಲ್ಲ ಹೇಳ್ತೀರಲ್ಲ, ಅಂಥವರಿಗೆ ಈ ಟಿಪ್ಸ್ಗಳೆಲ್ಲ ಇದೆ, ಕೊಡ್ತಿದ್ದೀನಿ, ನೋಡ್ಕೊಳ್ಳಿ. ಪೂರ್ತಿ ವಿಡಿಯೋ ನೋಡಿದ್ರೆ ಮಾತ್ರ ನಿಮಗೆ ನೀರು ದೋಸೆ ಮಾಡಿಕೊಂಡು ತಿನ್ನೋದು ಹೇಗೆ ಅಂತ ಗೊತ್ತಾಗುತ್ತೆ. ನೋಡಿ, ನಾವು ಅಕ್ಕಿ ಕ್ಲೀನಾಗಿ 4 ಸಲ ತೊಳೆದಿದ್ದೀನಿ. ಇವಾಗ ಕ್ಲೀನಾಗಿ ತೊಳ್ಕೊಂಬಿಟ್ಟು 4 ಸಲ ತೊಳಿಬೇಕು, ಯಾಕಂದರೆ ಅದು ಸೊಸೈಟಿ ಅಕ್ಕಿ ಅಲ್ವಾ, ರೇಷನ್ ಅಕ್ಕಿ ಅಂತಾರಲ್ಲ, ಆ ಅಕ್ಕಿನ ಮಾಡಿ ತೊಗೊಂಡಿದ್ದೀನಿ ನಾನು. ನಮ್ಗೆ ಎಷ್ಟು ಬೇಕು ನೀವು ಅಷ್ಟು ಹಾಕ್ಕೋಬೋದು ಅಕ್ಕಿನ. ನೋಡಿ, ಆ ತೊಳೆದ್ಬಿಟ್ಟು ನೀರು ಹಾಕಿ ಮುಚ್ಚಿಟ್ಟಿದ್ದೀನಿ. ಈಗ ಮಾರನೇ ದಿವಸ ಬೆಳಗ್ಗೆ ನೋಡಿ, ರಾತ್ರಿ ನೆನೆಸಿಟ್ಟಿದ್ದೆ ನಾನು. ಒಂದು 4 ತಾಸು ನೆನೆಸಿದ್ರೆ ಸಾಕು, ಆದರೆ ನಾನು ರಾತ್ರಿ ನೆನೆಸಿಟ್ಟಿದ್ದೆ, ಬೆಳಗ್ಗೆ ತಿಂಡಿ ಮಾಡಬೇಕಲ್ವಾ. ಈಗ ನೋಡಿ, ಈ ಥರ ನೆಂದಿದೆ ಚೆನ್ನಾಗಿ. ಇದೊಂದು ಮತ್ತೆ ಒಂದೆರಡು ಸಲ ತೊಳ್ಕೊಂಬಿಡೋಣ, ಯಾಕಂದರೆ ರಾತ್ರಿ ನೆನೆಸಿದ್ದಲ್ವಾ. ಇವಾಗ ಇನ್ನೊಂದು ಸಲ ತೊಳೆದ್ಬಿಟ್ಟು ನೋಡಿ, ಈ ಥರ ತೊಳೆದಿದ್ದೀನಿ, ತೊಳೆದಾಗಿದೆ, ನೀರೆಲ್ಲ ಬಸ್ಕೊಂಬಂದಿದ್ದೀನಿ. ಇವಾಗ ರುಬ್ಕೊಳ್ಳೋಣ. ಒಂದು ಮಿಕ್ಸಿ ಜಾರಿಗೆ ಹಾಕ್ಕೊಂಡು ನೋಡಿ ಹಾಕ್ತಾಯಿದ್ದೀನಿ ಮಿಕ್ಸಿ ಜಾರಿಗೆ. ನಾನು ಅದು 2 ಜಾರಾಗುತ್ತೆ ಫುಲ್ಲು, ಸುಮಾರು ಹಾಕಿದ್ದೀನಿ ಅಕ್ಕಿ. ನಾನು 3 ಲೋಟ, ನಾನು 2 ಲೋಟನ ಹಾಕಿದ್ದೀನಿ. ಸ್ವಲ್ಪ ಕಾಯಿ ತುರಿ ಹಾಕ್ತಾಯಿದ್ದೀನಿ ನಾನು. ನೀವು ಅದು ಬೇಕಾದರೆ ಹಾಕ್ಕೋಬೋದು ಕಾಯಿ ತುರಿನ, ಆಪ್ಷನ್ ಅದು, ಸ್ಕಿಪ್ ಬೇಕಾದ್ರೆ ಮಾಡ್ಬೋದು ನೀವು. ನಾನು ಸ್ವಲ್ಪ ಕಾಯಿ ತುರಿ, ಅದೊಂಥರ ಕಾಯಿ ತುರಿ ಹಾಕಿದರೆ ಚಟ್ನಿನೂ ಹಾಕ್ಕೊಂಡು ತಿನ್ನೋದು ಬೇಕಾಗಲ್ಲ. ಒಂದೊಂದು ಸಲ ಟೀ ಅದ್ಕೊಂಡು ಕಾಫಿ ಅದ್ಕೊಂಡು ತಿಂದುಬಿಡ್ಬೋದು, ಅದಕ್ಕೋಸ್ಕರ ಅದನ್ನು ತೋರಿಸ್ತಾ ಇದ್ದೀನಿ ನೋಡಿ. ನೈಸಾಗಿ ರುಬ್ಬಬೇಕು ಮಾತ್ರ, ತುಂಬ ನೈಸ್. ಇದು ರುಬ್ಬೋದ್ರಲ್ಲೇ ಇರೋದು. ದೋಸೆ ಚೆನ್ನಾಗಿ ಬರಬೇಕಂದ್ರೆ ಚೆನ್ನಾಗಿ ನೋಡಿ, ಈ ಥರ ನೈಸ್ ನೋಡಿ. ಹೀಗೆ ಮಾಡಿದರೆ ನಾನು ಎಲ್ಲೂ ಒಂದು ಚೂರು ತರಿ ತರಿ ಕಾಣ್ತಾ ಇಲ್ಲ, ಅಷ್ಟು ಕ್ಲೀನಾಗಿ ನೈಸಾಗಿದೆ ನೋಡಿ. ಹಾಕ್ಕೊಳ್ಳೋಣ ಒಂದು ಪಾತ್ರೆಗೆ ಹಾಕ್ಕೊಂಡು, ರುಬ್ಬಿದ್ನೆಲ್ಲ ಒಂದು ಪಾತ್ರೆಗೆ ಹಾಕ್ಕೊಳ್ಳೋಣ. ಹಾಕ್ಕೊಂಡು ಉಪ್ಪು ಹಾಕ್ಕೊಂಡು ನೀರು ಎಷ್ಟು ಬೇಕೋ ಅಷ್ಟು ಹಾಕ್ಕೋಬೇಕು ನೋಡಿ. ನೀರು ಯಾವ ಥರ ಹಾಕ್ಕೋಬೇಕಂದ್ರೆ ತುಂಬ ತೆಳು ಇರಬೇಕು ನೋಡಿ, ಈ ಥರ ತೆಳು ಇರಬೇಕು ನೀರು, ನೀರು ಥರ ಇರಬೇಕು ಹಿಟ್ಟು. ನೋಡಿ, ಉಪ್ಪು ಹಾಕ್ಕೊಳ್ಳೋಣ ಸ್ವಲ್ಪ. ನೀರು ನಾನು ಇನ್ನೊಂದು ಸ್ವಲ್ಪ ತೊಳೆದು ಹಾಕ್ಕೊತಿದ್ದೀನಿ, ಜಾರ್ ತೊಳೆದು ಹಾಕ್ಕೊತಿದ್ದೀನಿ. ಯಾಕೆಂದರೆ ನೀರು ನಾವು ಎಷ್ಟು ಹಾಕ್ತೀವಿ ಅಂದರೆ ತುಂಬಾ ಹಾಕಿದರೆ ಎದ್ದೇಳಲ್ಲ, ನೋಡ್ಕೊಂಡು ಹಾಕ್ಕೋಬೇಕು ನೋಡಿ. ಈ ಹದಕ್ಕಿರಬೇಕು ನೋಡಿ, ಇಲ್ಲಿ ಕಾಣ್ತಾ ಇದೆಯಲ್ಲ, ಈ ಹದಕ್ಕಿರಬೇಕು. ನೋಡಿ, ಸೌಟು ನೋಡಿದರೆ ನೀವು ಆ ಸೌಟಲ್ಲಿ ಹಿಟ್ಟೇನು ಉಳ್ಕೊಂಡಿರಲ್ಲ ನೋಡಿ. ನೋಡಿ, ಈ ಥರ ಕಾಣ್ತಿದೆ ನೋಡಿ, ಸೌಟು ಹಿಟ್ಟು ಉಳ್ಕೊಂಡು ನಿಂತಿರಲ್ಲ ಅದ್ರ ಮೇಲೆ, ಸೌಟು ಹಾಗೆ ಕಾಣಿಸುತ್ತೆ ಕ್ಲೀನಾಗಲ್ವಾ ನೋಡಿ. ಒಂದು ಚೂರು ಚೂರು ನಿಂತಿರುತ್ತೆ ಒಂದು ಬೆರಳು ಆಡಿಸಿದ್ರೆ. ಈಗ ಉಪ್ಪು ಹಾಕ್ಕೊಳ್ಳೋಣ ಸ್ವಲ್ಪ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳಿ.
ಉಪ್ಪು ಹಾಕ್ಕೊಂಡು ಹಂಚು ಇಟ್ಕೊಳ್ಳೋಣ. ಉಪ್ಪು ಹಾಕಾಯಿತು, ಚೆನ್ನಾಗಿ ಕಲಿಸ್ಕೊಂಡು ನೋಡಿ ಚೆನ್ನಾಗಿ ಹದ ಮಾಡಿ ಎಲ್ಲ ಕ್ಲೀನಾಗಿ ಉಪ್ಪು ಒಂದೇ ಕಡೆ ಇರಬಾರ್ದಲ್ಲ, ಹಾಗಾಗಿ ನೀಟಾಗಿ ಕಲಿಸ್ಕೋಬೇಕು. ನೀರು ನಾನು ಸ್ವಲ್ಪ ಕಡಿಮೆ ಆಗಿತ್ತು ಹಾಕ್ಕೊಂಡೆ ನೋಡಿ, ಹದಕ್ಕಿರಬೇಕು. ಅದ್ರ ಮೊದಲೇ ನೋಡಿ ಮಧ್ಯೆ ಒಂದು ಚಟ್ನಿ ಮಾಡ್ತಾ ಹೇಳ್ಕೊಡ್ತಿದ್ದೀನಿ. ಅಂದರೆ ಎಲ್ಲ ಪೂರ್ತಿ ರೆಸಿಪಿ ತೋರಿಸ್ತಿಲ್ಲ, ಸುಮ್ಮನೆ ತೋರಿಸ್ತಿದ್ದೀನಿ. ಹಸಿಮೆಣಸಿನ್ಕಾಯಿ ಸುಟ್ಟು ಹಾಕ್ಕೊಂಡಿದ್ದೀನಿ, ಹುಳಿ, ಉಪ್ಪು, ಕರಿಬೇವಿನ ಸೊಪ್ಪು ಒಂದೆರಡು ನಾಲ್ಕು ಎಸಳು, ಹಾಗೆ ತೆಂಗಿನಕಾಯಿ ಹಾಕಿದ್ದೀನಿ. ಸ್ವಲ್ಪ ಬೆಳ್ಳುಳ್ಳಿ ಎಸಳು ಹಾಕ್ಕೊಂಡು ಒಂಚೂರು ರುಬ್ಕೊಂಬರೋಣ. ಹಂಚು ಕಾಯಕ್ಕೆ ಹಿಡ್ಕೊಳೋಕ್ಕಿಂತ ಮುಂಚೆ ಇದನ್ನು ಮಾಡ್ಕೊಂಬಿಟ್ರೆ ದೋಸೆ ಹೋಯ್ತಾ ಹೋಯ್ತಾ ಚಟ್ನಿ ಮಾಡಿ ಇಟ್ಕೊಂಡ್ಬಿಟ್ರೆ ದೋಸೆ ಹೋಯ್ತಾ ಹೋಯ್ತಾ ಒಬ್ಬೊಬ್ಬರಿಗೆ ಕೊಟ್ಬಿಡ್ಬೋದು. ಅದು ಬಿಸಿ ಬಿಸಿ ತಿನ್ನಬೇಕಲ್ವ, ದೋಸೆ ಚೆನ್ನಾಗಿರುತ್ತೆ. ನೋಡಿ ಒಂದು ಒಗ್ಗರಣೆ ಹಾಕ್ಕೊಂಬಿಡೋಣ ಚಟ್ನಿಗೆ. ಆಯಿತು, ಚಟ್ನಿ ಕೆಲಸ ಮುಗೀತು. ಒಗ್ಗರಣೆ ಹಾಕ್ಕೊಂಡು ಇಟ್ಕೊಂಬಿಡೋಣ ಸೈಡಿಗೆ. ಫ್ರೆಂಡ್ಸ್ ಎಲ್ಲ ನೋಡ್ತಾ ಇದ್ದೀರಾ ನೋಡಿ, ಗ್ಯಾಸ್ ಹಚ್ಕೊತಿದ್ದೀನಿ. ಗ್ಯಾಸ್ ಹಚ್ಕೊಂಡು ಹೆಂಚಿಡೋಣ, ದೋಸೆ ಹೆಂಚು. ನೋಡಿ ಫ್ರೆಂಡ್ಸ್, ಎಲ್ಲ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿದರೆ ನಾನು ಹಾಕೋ ಪ್ರತಿಯೊಂದು ವೀಡಿಯೋನೂ ನೋಟಿಫಿಕೇಷನ್ ಬರುತ್ತೆ ನಿಮಗೆ. ನೋಡಿ ಈ ಥರ ಎಣ್ಣೆ ಹಚ್ಕೊಂಡು ಇವಾಗ ನೋಡಿ ಹೊಯ್ತಾ ಇದ್ದೀನಿ, ದೋಸೆ ಹಾಕ್ತಾಯಿದ್ದೀನಿ. ಮುಚ್ಚಿಬಿಡೋಣ. ಮುಚ್ಚಿ 1-2 ನಿಮಿಷ ಬೇಯಿಸ್ಕೋಬೇಕು. ಬೆಂದಿದೆ ನೋಡಿ, ತೆಗಿಯೋಣ. ಬೆಂದಿದೆ ಅಂತ ಹೇಗೆ ಗೊತ್ತಾಗುತ್ತೆ, ಹೇಗೆ ಹೇಳುತ್ತೆ ಅಂದರೆ ಅಲ್ಲಿ ನೋಡಿ ಮಧ್ಯದಲ್ಲಿ ಸ್ವಲ್ಪ ನೋಡಿ ನೋಡಿ ಅಲ್ಲಿ ಹಿಡ್ಕೊಂಡಿದ್ದೀನಿ ನೋಡಿ, ಇಲ್ಲಿ ಕಪ್ಪ ಸ್ವಲ್ಪ ಕಲರ್ ಚೇಂಜ್ ಆಗಿದೆ ಅಲ್ವಾ, ನೋಡಿ ನೋಡಿ ಇಲ್ಲಿ ಈ ಥರ ಚೇಂಜ್ ಆಗಿದೆ ಅಲ್ಲ. ಇವಾಗ ಎದ್ದೇಳುತ್ತೆ, ಕ್ಲೀನಾಗಿ ಬೆಂದಿದೆ ಅಂತ. ಇಲ್ಲಾಂದರೆ ತುಂಬ ಹಸಿ ಹಿಟ್ಟಿದೆ ಅಥವಾ ಇನ್ನೂ ತುಂಬ ಡ್ರೈ ಆದರೆ ಗಟ್ಟಿಯಾಗ್ಬಿಡುತ್ತೆ ದೋಸೆ. ಇಷ್ಟು ಒಂದು ಕಡೆ ಆ ಥರ ಬಣ್ಣ ಬಂದರೆ ಆಯಿತು. ಒಂದು ಕಂದು ಬಣ್ಣ ಬಂದರೆ ಇದ್ರ ಕಲರ್ ಬಂದಿದೆಯಲ್ಲ, ಗೋಲ್ಡನ್ ಕಲರು. ಇವಾಗ ನೋಡಿ ಚೆನ್ನಾಗಿ ಹೇಳ್ತಾ ಇದೆ ದೋಸೆ. ನೋಡಿ ಎಷ್ಟು ತೆಳು ಬಂದಿದೆ ಅಂತ. ಎಂಥ ಬರ್ದಾಗಿದ್ದವರು ಯಾಕೆ ಇದು ಮೆಂತೆ ಹಾಕಿದ್ದೀನಿ ಅಂದರೆ, ನೀವು ಯಾಕಪ್ಪ ಮೆಂತೆ ಹಾಕಿದ್ದೀರಿ ಅಂತ ಕೇಳ್ಬೋದು. ಮೆಂತೆ ಯಾಕೆ ಹಾಕಿದ್ದೀನಿ ಅಂದರೆ 2-3 ಕಾರಣಗಳಿಂದ. ಒಂದು, ದೋಸೆ ಚೆನ್ನಾಗಿ ಎದ್ದೇಳುತ್ತೆ, ಸಾಫ್ಟಾಗಿ ಬರುತ್ತೆ. ಮಾಡೋಕ್ಕೆ ಬರ್ದಾಗಿದ್ದರು ನೋಡಿ ಈ ಥರ ಒಂದು ಸೈಡ್ ಹೊಯ್ಕೊಂಡು ಫುಲ್ ಹಂಚನ್ನು ತಿರ್ಸಿಬಿಟ್ರೆ ಹೊಯ್ಲಿಕ್ಕೆ ಸುತ್ತ ಹೊಯ್ಲಿಕ್ಕೆ ಬರ್ದಾಗಿದ್ದವರಿಗೆ ಈ ಥರನೂ ಮಾಡ್ಬೋದು. ಮತ್ತು ಶುಗರ್ ಇದ್ದವರಿಗೆ ಎಲ್ಲ ತುಂಬ, ಮತ್ತು ಕೆಲವರಿಗೆ ಮೋಷನ್ ಆಗಲ್ಲ ಅಂಥವರಿಗೆಲ್ಲ ತುಂಬ ಒಳ್ಳೆಯದು. ಏನು ಅಂದರೆ ಮೆಂತೆ, ಅದಕ್ಕೋಸ್ಕರ ಮೆಂತೆ ಹಾಕಿದ್ದೀನಿ. ನೋಡಿ ಈ ಥರ ಬಂದಿದೆ ದೋಸೆ. ನೋಡಿ ಎಷ್ಟು ಸಾಫ್ಟಾಗಿ ಎಷ್ಟು ತೆಳುವಾಗಿ ಬಂದಿದೆ ನೋಡಿ. ಬೆರಳೆಲ್ಲ ಕಾಣ್ತು ನೋಡಿರಿ. ಈ ಥರ ಮುದ್ದೆ ಮಾಡಿ ನೋಡಿರಿ, ಒಂದು ಮುದ್ದೆ ನೋಡಿರಿ ಎಷ್ಟು ಚೆನ್ನಾಗೆ ನೋಡಿರಿ ನೋಡಿರಿ ಎಷ್ಟು ಚೆನ್ನಾಗಿ ಬಂದಿದೆ. ಇವಾಗ ಸರ್ವ್ ಮಾಡಿಬಿಡೋಣ.
ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಇದಕ್ಕೆ ತುಪ್ಪ, ರಾತ್ರಿ ಉಳಿದಿದ್ದು ಸಾರಿದ್ರೂ ಚೆನ್ನಾಗಿರುತ್ತೆ. ತುಪ್ಪ ಜೊತೆಗೆ, ಚಟ್ನಿ ಜೊತೆಗೆ, ಪಲ್ಯ ಜೊತೆಗೂ ಚೆನ್ನಾಗಿರುತ್ತೆ. ಬೀಟ್ರೋಟ್ ಪಲ್ಯ ಮಾಡಿಕೊಂಡ್ರೆ ಎಲ್ಲ ಚೆನ್ನಾಗಿ, ಯಾವುದಕ್ಕೂ ಹೊಂದುತ್ತೆ ಇದು, ತುಂಬ ಚೆನ್ನಾಗಿರುತ್ತೆ ಮದ್ದುಗಳೇ. ಬನ್ನಿ, ಆಯಿತು ನೋಡಿ, ಸರ್ವ್ ಮಾಡ್ತಾಯಿದ್ದೀನಿ. ಬನ್ನಿ, ಟೇಸ್ಟ್ ಮಾಡೋಣ ಬನ್ನಿ, ಎಲ್ಲರೂ ತಿನ್ನೋಣ ದೋಸೆ. ಓಕೆ ಫ್ರೆಂಡ್ಸ್, ಬಾಯ್. ಇನ್ನೊಂದು ವಿಡಿಯೋದಲ್ಲಿ ಸಿಗ್ತೀನಿ.